ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಸಿರಿಗೆ ಬ್ರಷ್ ಬೇಕಂತೆ. ನನ್ನ ಮಗ ಅಲ್ಲುಜ್ತಾ ಇದ್ರೆ ಹೋಗಿ ಹೋಗಿ ಕಿತ್ಕೋತಾ ಇದ್ದಾಳೆ. ಸೊ ಅವಳಿಗೂ ಬ್ರಷ್ ಕೊಡ್ಸೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವರ್ಕ್ ಫ್ರಮ್ ಹೋಮ್ಗೆ ನಾವು ಟೂ ನಂಬರ್ನ ಪ್ರೊವೈಡ್ ಮಾಡಿದ್ವಿ ಆ್ಯಕ್ಚುಲಿ. ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಒನ್ ನಂಬರು ಮತ್ತು ಅವ್ರು ಕನೆಕ್ಟ್ ಆದ ನಂತರ ಒನ್ ಮೋರ್ ನಂಬರ್ನ ಪ್ರೊವೈಡ್ ಮಾಡಿದ್ವಿ. ಎರಡೂ ನಂಬರು ಕೂಡ ಬ್ಯಾನ್ ಆಗ್ತಾನೆ ಇದೆ. ನಾವು ರಿಕ್ವೆಸ್ಟ್ ಕೊಟ್ಟು ಓಪನ್ ಮಾಡಿಸ್ತಾನೆ ಇದ್ದೀವಿ. ಸೊ ಹಾಗಾಗಿ ಫ್ರೆಂಡ್ಸ್, ನಾವೇನಾದರೂ ಹೊಸದಾಗಿ ಸರ್ಚ್ ಮಾಡೋಣ ಅಂತ ಬಂದಾಗ ಇಮೇಲ್ ಮುಖಾಂತರ ಮಾಡುವಂಥದ್ದು, ಅದು ಕೂಡ ರೆಸ್ಪಾನ್ಸ್ ಮಾಡ್ತಿದ್ವಿ ಆದಷ್ಟು, ಆದರೂ ಕೂಡ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿಬಿಟ್ಟು. ಸೊ ಫ್ರೆಂಡ್ಸ್, ಒಂದು ನಾವು ಡಿಸ್ಕ್ರಿಪ್ಷನ್ಸಲ್ಲಿ ನಾನು ಆ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ, ಅದನ್ನು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೇಮ್ ಅದು ವಾಟ್ಸಪ್ ಥರನೇ ಇರುತ್ತೆ, ಗೋ ಚಾಟ್ ಅಂತ ಹೇಳಿಬಿಟ್ಟು. ಸೊ ನಿಮಗೆ ವಾಟ್ಸಪ್ ಕಾಲ್ ಆಗಿರ್ಬೋದು, ವಿಡಿಯೋ ಕಾಲ್ ಆಗಿರ್ಬೋದು, ಚಾಟ್ ಆಗಿರ್ಬೋದು, ಯಾವ ರೀತಿ ನಾವು ಮೆಸೇಜ್ ಮಾಡ್ತೀವಿ ಸೇಮ್ ಅದೇ ಥರನೇ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಅದ್ರ ಮುಖಾಂತರ ಕೂಡ ನೀವು ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳ್ಕೊಬೋದು. ಸೊ ಎಷ್ಟೋ ಜನಕ್ಕೆ ಇದರಲ್ಲಿ ಪಾಸಿಟಿವು ಇದೆ, ನೆಗೆಟಿವು ಇದೆ, ಕಮೆಂಟಲ್ಲೆಲ್ಲ ನೋಡ್ತಾ ಇದ್ದೀರಾ. ಬಟ್ ನಂಗೆ ಸಾಧ್ಯವಾದಷ್ಟು ನಾನು ರಿಪ್ಲೈ ಕೊಡ್ತಾ ಇದ್ದೀನಿ. ಸೊ ಇದು ಜೆನ್ಯೂನ್ ಇದೆ ಫ್ರೆಂಡ್ಸ್, ಓಕೆನಾ? ಯಾವುದೇ ರೀತಿ ಫೇಕ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಲ್ರಿ ಸಿಗುತ್ತೆ. Thank you.